ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ geetha sakkarayapatna. ನಾನಿವತ್ತು ಬನ್ಸ್ ಮಾಡೋಣ ಅಂತ ಬಂದೀನಿ. ಬನ್ಸ್ ಜೊತೆ ನಾರ್ಮಲಾಗಿ ಸಾಗು ಚಟ್ನಿ ಮಾಡ್ತಾರಲ್ವ, ಈ ಥರ ಸಾಗು ಮಾಡ್ಕೊತೀನಿ ಹೋಟೆಲ್ ಸ್ಟೈಲಲ್ಲಿ. ನಾನು ಹೋಟೆಲಲ್ಲಿ ತಿಂದು ಬಂದಿದ್ದೆ ಒಂದು ಟೈಮು, ಅದೇ ಥರ ನಿಮಗೂ ಮಾಡಿ ತೋರಿಸೋಣ, ನಾನು ಒಂದು ಸತಿ ಟ್ರೈ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಹಾಗಾಗಿ ನಾನು ಸಹ ಈ ಥರ ಮಾಡ್ಕೊತೀನಿ. ನಮಗೂ ಇದೇ ಥರ ಸೇಮ್ ಸರ್ವ್ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು, ಸಖತ್ ಟೇಸ್ಟಿಯಾಗಿತ್ತು. ಅದೇ ಥರ ನಾನು ಇಲ್ಲಿ ಸಹ ನಿಮಗೆ ಸರ್ವ್ ಮಾಡಿಬಿಟ್ಟು ಯಾವ ಥರ ಮಾಡೋದು, ಯಾವ ಥರ ಅದನ್ನು ಸಾಗು ಮಾಡೋದು, ಬನ್ಸ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ ಬನ್ಸ್ ಮಾಡೋದು ಎಲ್ಲರಿಗೂ ಗೊತ್ತೇ ಇರುತ್ತಲ್ವ. ನೋಡಿ, ಈ ಥರ ಉಬ್ಬಿ ಬಂದಿರಬೇಕು, ಸ್ಮೂತಾಗಿರಬೇಕು. ನೋಡಿ, ಈ ಥರ ಡಬಲ್ ಲೇಯರಲ್ಲಿ ಈ ಥರ ಓಪನ್ ಮಾಡಿದ್ರು ಸಹ ಸ್ಮೂತಾಗಿರಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟು ನೀಟಾಗಿ ಉಬ್ಬಿ ಬಂದಿದೆ, ಡಬಲ್ ಲೇಯರ್ ಇದೆ, ತುಂಬ ಟೇಸ್ಟಿಯಾಗಿದೆ. ತಿನ್ನೋಕ್ಕೂ ಸಹ ಕರ್ಮ್ ಕರ್ಮ್ ಅಂತ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಸ್ಮೂತಾಗಿ. ನೋಡಿ, ನಾನೀಗ ಒಂದು 5ರಿಂದ 6 ಬಾಳೆಹಣ್ಣು ತೊಗೊಂಡಿದ್ದೀನಿ ಇಲ್ಲಿ. ಆ ಬಾಳೆಹಣ್ಣು ಸಹ ಚೆನ್ನಾಗಿ ಹಣ್ಣಾಗಿರಬೇಕು. ಬಾಳೆಹಣ್ಣು ಅರೆ ಬರೆ ಆಗಿರಿದ್ರೆ, ಕಾಯಿ ಕಾಯಿ ಥರ ಇದ್ದರೆ ಚೆನ್ನಾಗಿರೋದಿಲ್ಲ, ಹಿಟ್ಟು ಸಹ ಚೆನ್ನಾಗಿ ನೆನೆಯೋದಿಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರೋವಂಥ ಬಾಳೆಹಣ್ಣು ನೀವು ಇಲ್ಲಿ ಚೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಚೆನ್ನಾಗಿ ಹಣ್ಣಾಗಿರೋವಂಥ ಬಾಳೆಹಣ್ಣು ಸಹ ಇಲ್ಲಿ ಎತ್ಕೊಂಡಿದ್ದೀನಿ, ಒಂದು 5ರಿಂದ 6 7. ಇದನ್ನು ಎತ್ಕೊಂಡು ನಿಮ್ಗೆ ಎಷ್ಟು ಕ್ವಾಂಟಿಟಿಲಿ ನೀವು ಎಷ್ಟು ಹಿಟ್ಟನ್ನು ನೆನೆಸ್ಕೊತೀರಾ, ಎಷ್ಟು ಜನಕ್ಕೆ ಬೇಕು ಅನ್ನೋದ್ರ ಮೇಲೆ ಬಾಳೆಹಣ್ಣು ತೊಗೊಳ್ಳಿ. ಅಂದರೆ ಜಾಸ್ತಿನೂ ಸಹ ತೊಗೊಂಡ್ರೆ ಇಲ್ಲಿ ಇದಾಗುತ್ತೆ, ಇದು ಹಿಟ್ಟು ಜಾಸ್ತಿ ಬರುತ್ತೆ, ಆವಾಗ ಸುಮ್ಮನೆ ವೇಸ್ಟ್ ಆಗುತ್ತೆ. ನೋಡಿ ತೊಗೊಳ್ಳಿ. ಹಾಗೆ ಹಣ್ಣನ್ನು ತೊಗೊಂಡಾಗೂ ಅಷ್ಟೇನೆ, ಹಣ್ಣು ಕಪ್ಪಾಗಿರೋಂಥ ಹಣ್ಣನ್ನು ಹಾಕಬೇಡಿ, ಯಾಕೆಂದರೆ ಹುಳ ಆಗೋ ಚಾನ್ಸಸ್ ಇರುತ್ತೆ. ಚಿಕ್ಕ ಚಿಕ್ಕ ಹುಳ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ನೋಡಿ ಹಾಕ್ಕೊಳ್ಳಿ ಹಣ್ಣನ್ನು ಹಾಕ್ಕೊಳ್ಳುವಾಗ. ನೋಡಿ, ನಾನಿಲ್ಲಿ ಪ್ರತಿಯೊಂದು ಹಣ್ಣನ್ನು ನೋಡಿಕೊಂಡು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಜಾರ್ಗೆ ಹಾಕ್ಕೊಂಡೆ. ಜಾರ್ಗೆ ಹಾಕೊಂಡ ನಂತರ ಇದನ್ನು ಮಿಕ್ಸಿ ಮಾಡೋಕ್ಕೆ ಮುಂಚೆ ನಾನಿಲ್ಲಿ ಇದಕ್ಕೆ ನಾನು ಸ್ವಲ್ಪ ಸೋಡಾ ಹಾಕಿ, ಸ್ವಲ್ಪ ಉಪ್ಪನ್ನು ಸಹ, ಕಲ್ಲುಪ್ಪನ್ನು ಸಹ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಅಂದರೆ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಸೋಡಾ ಮತ್ತು ಕಲ್ಲುಪ್ಪನ್ನು ಎರಡೂ ಸಹ ಇಲ್ಲಿ ಹಾಕ್ಕೊಂಡು, ಇದು ಯಾಕೆ ಹಾಕ್ತೀನಿ ಈ ಟೈಮಲ್ಲಿ ಅಂತಂದರೆ, ನಾನು ಅದು ಗ್ರೈಂಡ್ ಮಿಕ್ಸ್ ಆದಾಗ ಚೆನ್ನಾಗಿ ನೊರೆ ಥರ ಬಂದ್ಬಿಡುತ್ತೆ. ಈ ಟೈಮಲ್ಲಿ ಹಾಕ್ಕೊಂಡ್ರೆ ನಾವು ಹಾಕಿ ಮಿಕ್ಸ್ ಮಾಡೋದಕ್ಕಿಂತ ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಹಾಕ್ಕೊಳ್ತೀನಿ. ನೋಡಿ, ಈ ಥರ ನೀಟಾಗಿ ಪೇಸ್ಟ್ ಆಗಿದೆ ನನಗೆ ಬಾಳೆಹಣ್ಣಿಂದು, ಬೇಗ ಪೇಸ್ಟ್ ಆಗಿಬಿಡುತ್ತೆ. ಈ ಥರ ಮಾಡ್ಕೊಂಡು ನಾನು ಇದನ್ನು ಏನು ಮಾಡ್ತೀನಿ, ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ, ಹಾಗಾಗಿ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವೀಗ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಚಿಕ್ಕ ಟೀ ಸ್ಪೂನಷ್ಟು ಜೀರಿಗೆನ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡು, ಈ ಜೀರಿಗೆನ ನೀವು ಸ್ವಲ್ಪ ಕೈಯಲ್ಲಿ ಉಜ್ಜಿನಾರ ಹಾಕ್ಕೊಳ್ಳಿ, ಈಗ ಹಾಗೇನಾರು ಹಾಕ್ಬೋದು. ಮಧ್ಯ ಮಧ್ಯದಲ್ಲಿ ಬನ್ಸಲ್ಲಿ ಈ ಥರ ಜೀರಿಗೆ ಸಿಕ್ಕಿದಾಗ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಬಾಯಲ್ಲಿ ಒಂಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಇದಕ್ಕೆ ಒಂದೆರಡು ಟೀ ಸ್ಪೂನಷ್ಟು ಸಕ್ಕರೆಯನ್ನು ಸಹ ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ.
ನೋಡಿ, ಸಕ್ಕರೆಯನ್ನು ಆ್ಯಡ್ ಮಾಡಿದ್ದಾಯಿತು. ಅದಾದ ನಂತರ ಚಿಕ್ಕ ಬೌಲಲ್ಲಿ ನಾನು ರವೆ ತೊಗೊಂಡಿದ್ದೀನಿ. ನಾನು ಸಣ್ಣ ರವೆ ಬರುತ್ತಲ್ಲ, ಸಣ್ಣ ರವೆ ತೊಗೊಂಡಿದ್ದೀನಿ. ಅದೇ ಸೈಜು ಬೌಲಲ್ಲಿ ನಾನು ಗೋಧಿ ಹಿಟ್ಟನ್ನು ಸಹ ತೊಗೊಂಡಿದ್ದೀನಿ. ಎರಡೂ ಸೇಮ್ ಪ್ರಮಾಣದಲ್ಲಿ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಗೋಧಿ ಹಿಟ್ಟು ಮತ್ತು ರವೆನ. ಇದನ್ನು ರವೆ ಬೇಕಂದರೆ ಹಾಕ್ಕೊಳ್ಳಿ ಗೋಧಿ ಹಿಟ್ಟು ರವೆ, ಇಲ್ಲಾಂದರೆ ಬೇಡ. ಒಬ್ಬೊಬ್ಬರು ಮೈದಾ ಹಿಟ್ಟಲ್ಲೇ ಮಾಡ್ತಾರೆ. ನಾನಿಲ್ಲಿ ಈ ಥರ ಮಾಡಿಕೊಂಡ್ರೆ ಟೇಸ್ಟ್ ಸಹ ಚೆನ್ನಾಗಿರುತ್ತೆ, ಹಾಗೆ ಸ್ಮೂತಾಗೂ ಸಹ ಬನ್ಸು ಉಬ್ಬಿಕೊಂಡು ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟ್ ಇರುತ್ತೆ. ಈ ಥರ ಮಾಡ್ಕೊಳ್ಳಿ. ಇದಾದ ನಂತರ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಎರಡು ಹಿಟ್ಟು ಮಿಶ್ರಣ ಆಗಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ನಂತರ ನಾನಿಲ್ಲಿ ಒಂದೆರಡು ಟೈಮ್ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನಂತರ ನಾನಿಲ್ಲಿ ಇದಕ್ಕೆ ಮೈದಾ ಹಿಟ್ಟು ಹಾಕಬೇಕಲ್ವ, ಮೈದಾ ಎಷ್ಟು ಕ್ವಾಂಟಿಟಿಲಿ ಹಾಕ್ಕೊಳ್ಬೇಕು ಅನ್ನೋದನ್ನು ಸಹ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಾವು ಅಲ್ಲಿ ಎರಡು ಬೌಲು ತೊಗೊಂಡ್ವಲ್ಲ, ಮತ್ತು ರವೆ ಮತ್ತು ಗೋಧಿ ಹಿಟ್ಟನ್ನು, ಅದನ್ನು ಎರಡರಷ್ಟು ಇಲ್ಲಿ ಒಂದು ಫುಲ್ಲನ್ನು ಒಂದು ಬೌಲಲ್ಲಿ ಹಾಕೋಬೇಕು. ಇದರಲ್ಲಿ ಒಂದು ಬೌಲ್ ಆಗುತ್ತೆ ಅದೆರಡು ಸೇರಿದರೆ. ನಾನಿಲ್ಲಿ ಮೈದಾ ಹಿಟ್ಟನ್ನು ಒಂದು ಬೌಲ್ ಫುಲ್ ತೊಗೊಂಡು ಮತ್ತು ಅರ್ಧ ಬೌಲು ಸಹ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಇದಕ್ಕೆ ಕರೆಕ್ಟ್ ಕ್ವಾಂಟಿಟಿಲಿ ಬರುತ್ತೆ. ಹಾಗಾಗಿ ನಾನು ಇಷ್ಟು ಆ್ಯಡ್ ಮಾಡ್ಕೊಳ್ತೀನಿ. ನೀವು ಬೇಕಂದ್ರೆ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಒಂದು ಬೌಲ್ ಫಸ್ಟ್ ಹಾಕ್ಕೊಂಡು ತಿರುಗಿಸ್ಕೊಳ್ಳಿ, ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಆಮೇಲೆ ಬೇಕಂತ ಅನ್ಸಿದ್ರೆ ನೀವು ಇನ್ನೊಂದು ಅರ್ಧ ಬೌಲ್ನ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಫಸ್ಟೇ ಒಂದು ಟೈಮಲ್ಲಿ ನನಗೆ ಮೆಜರ್ಮೆಂಟ್ ನೋಡಿಕೊಂಡು ಗೊತ್ತಾಗಿರುತ್ತೆ, ಹಾಗಾಗಿ ನಾನು ಈ ಥರ ಮಾಡ್ಕೊತಾಯಿದ್ದೀನಿ. ಹೊಸ್ದಾಗಿ ಮಾಡೋವಂಥವ್ರು ನೋಡಿಕೊಂಡು ಹಿಟ್ಟು ಹಾಕ್ಕೊಳ್ಳಿ. ತುಂಬ ಗಟ್ಟಿ ಮಾಡಿದ್ರೆ ಇದು ಗಟ್ಟಿಗಾದರೆ ನೆನೆಯೋದಿಲ್ಲ ಹಿಟ್ಟು, ಚೆನ್ನಾಗಿ ಬನ್ಸು ಉಬ್ಕೊಂಡು ಚೆನ್ನಾಗಿ ಸ್ಮೂತಾಗಿ ಬರೋದಿಲ್ಲ. ಹಾಗಾಗಿ ನೀವು ಆ ಥರ ಮಾಡ್ಕೊಳ್ಳಿ. ಒಂದು ಬೌಲ್ ಫಸ್ಟ್ ಹಾಕ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೊಂಡು ನಂತರ ನೀವು ಮಾಡ್ಕೊಳ್ಳಿ. ಇಲ್ಲಿ ನಾನು ಹಿಟ್ಟನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಒಂದು ಸ್ಮೆಶ ತೊಗೊಂಡು ಅದಾದ ನಂತರ ನಾನಿಲ್ಲಿ ಈಗ ಕೈಯಲ್ಲಿ ಚೆನ್ನಾಗಿ ಇದನ್ನು ಕೈಯಲ್ಲಿ ಎಷ್ಟು ನಾದ್ಕೊಳ್ತೀವೋ ಅಷ್ಟು ಸ್ಮೂತಾಗಿ ಹಿಟ್ಟು ರೆಡಿಯಾಗುತ್ತೆ ನಮಗೆ. ನೋಡಿ, ನನಗೆ ಈಗ ಕೈಯಲ್ಲಿ ಅಂಟ್ಕೊಳ್ತಾ ಇದೆಯಲ್ಲ, ಈಗ ಅಂಟ್ಕೋ ಟೈಮಲ್ಲಿ ನಾವೇನು ಮಾಡೋದು, ಸ್ವಲ್ಪ ಆಯಿಲ್ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕು. ನೋಡಿ, ಕೈಯಲ್ಲಿ ಮಿದಿಯುವಾಗ ಈ ಥರ ಅಂಟ್ಕೊಳ್ಳುತ್ತೆ ಹಿಟ್ಟೆಲ್ಲ. ಅದು ಮೈದಾ ಹಿಟ್ಟಲ್ವ, ಹಾಗಾಗಿ ಸ್ವಲ್ಪ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಆಗ ನಾವು ಸ್ವಲ್ಪ ಹಿಟ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾದಿ ಎಷ್ಟು ನಾದ್ಕೊಳ್ತೀವಿ, ಕೈಯಲ್ಲಿ ಎಷ್ಟು ನಾದ್ತೀವಿ ಅಷ್ಟು ಸ್ಮೂತಾಗಿ ಬರುತ್ತೆ ಬನ್ಸು. ನೀವು ಚಪಾತಿ ಹಿಟ್ಟಾಗಿ ನಾರ್ಮಲಾಗಿ ಕಲಸಿಟ್ರೆ ಚೆನ್ನಾಗಿ ಬರೋದಿಲ್ಲ, ಸ್ವಲ್ಪ ನಾದಿದಷ್ಟು ಒಳ್ಳೆಯದಿದು. ಈ ಥರ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ನಾನು ಆಲ್ಮೋಸ್ಟ್ ನನ್ನ ಕೈಯಿಂದ ಹಿಟ್ಟೆಲ್ಲ ಬಿಡ್ತು. ಈ ಥರ ಚೆನ್ನಾಗಿ ನಾದ್ಕೊಂಡಿದ್ದಾಯಿತು. ನಾನು ಈ ಟೈಮಲ್ಲಿ ನಾನು ಒಂದು ಟೀ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ನಾದ್ಕೊಳ್ತೀನಿ. ಇದು ಟೇಸ್ಟಿಗೆ ಮತ್ತು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಇದು ತುಪ್ಪ ಹಾಕಬೇಕಂತೇನಿಲ್ಲ, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ.
ನಿಮ್ಮ ಚೂಸ್ ಇದು, ನನಗೆ ಬೇಕು, ನಾನು ಹಾಗಾಗಿ ಹಾಕ್ಕೊಂಡಿದ್ದೀನಿ. ಇಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ತುಪ್ಪದೇನು ಅವಶ್ಯಕತೆ ಇರಲ್ಲ. ಬಟ್ ನಾನು ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ ಅಂಥೇಳಿ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಹಾಕ್ಬಿಟ್ಟು ಚೆನ್ನಾಗಿ ಮಿತ್ಕೊಂಡ್ರೆ ಚೆನ್ನಾಗಿರತ್ತೆ. ನೋಡಿ, ಇದು ತುಂಬ ಗಟ್ಟಿಗಿರಬಾರ್ದು, ಸ್ಮೂತಾಗಿ ಈ ಥರ ಬರಬೇಕು. ಕೈಯಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ದಂಗೆ, ಜೋರಾಗಿ ಪ್ರೆಸ್ ಮಾಡ್ದಂಗೆ ಸುಮ್ಮನೆ ಹಂಗಂದ್ರೂ ಸಹ ಸ್ಮೂತಾಗಿ ಹಿಟ್ಟು ನಮಗೆ ರೆಡಿಯಾಗೋ ಥರ ಇರಬೇಕು. ಈ ಥರ ಮಾಡಿಕೊಂಡು ನಾವಿಲ್ಲಿ ಇದಾಯಿತು, ನನಗೆ ಆಲ್ಮೋಸ್ಟ್ ಹಿಟ್ಟು ಕಲಸಿದ್ದಾಯಿತು, ಮಿದ್ದಿದ್ದಾಯಿತು ಚೆನ್ನಾಗಿ. ಈಗ ನಾನು ಒಂದು ಬೌಲ್ಗೆ ಹಾಕ್ಬಿಟ್ಟು ಇದು 6ರಿಂದ 7 ಗಂಟೆ ಸ್ವಲ್ಪ ಹಿಟ್ಟು ಚೆನ್ನಾಗಿ ನೆನೀಲಿ. ನಾನಿವಾಗ ನೈಟ್ ಕಲಸಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ನನಗೆ ಟಿಫನ್ಗೆ ರೆಡಿ ಆಗುತ್ತೆ. ಕರೆಕ್ಟಾಗಿ ಹದದಲ್ಲಿ ಚೆನ್ನಾಗಿ ಹಿಟ್ಟು ನೆಂದಿರುತ್ತೆ. ಹಾಗಾಗಿ ನಾನು ಈ ಟೈಮಲ್ಲಿ ನೆನೆಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಒಂದು ಬೌಲ್ಗೆ ಹಾಕುವಾಗ ಅದು ತಳದಲ್ಲಿ ಅಂಟಬಾರ್ದಲ್ಲ, ಹಾಗಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾನು ಬೌಲ್ಗೆ ಆಯಿಲ್ ಅಪ್ಲೈ ಮಾಡಿಕೊಂಡು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಿಟ್ಟು ಮೇಲ್ಗಡೆ ಸಹ ಗಟ್ಟಿ ಆಗೋ ಥರ ಇರುತ್ತೆ, ಆ ಥರ ಎಲ್ಲ ಏನೂ ಆಗಬಾರ್ದು, ಚೆನ್ನಾಗಿ ನೆಂದಿರಬೇಕು ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಎತ್ತಿಡ್ತಿದ್ದೀನಿ. ನೋಡಿ, ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೆ ಬೆಟ್ಟಲ್ಲಿ ಹಿಟ್ಟು ಹಿಂಗೆ ಒಳಗಡೆ ಹೋಗಬೇಕು, ಆ ಥರ ನೀಟಾಗಿ ಸ್ಮೂತಾಗಿ ರೆಡಿಯಾಗಿದೆ, ಚೆನ್ನಾಗಿ ನೆನಿಬೇಕು, ಆ ಥರ ಮೆತ್ತಗಿರಬೇಕು, ಆ ಥರ ಇಟ್ಟು. ತದನಂತರ ನಾನಿಲ್ಲಿ ಇದಕ್ಕೆ ಸಾಗು ರೆಡಿ ಮಾಡ್ಕೊಳೋಣಲ್ವ. ನಾನು ಸಾಗು ತಿಂದು ಬಂದಿದ್ದೆ ಒಂದು ಹೋಟೆಲಲ್ಲಿ, ಚೆನ್ನಾಗಿತ್ತು. ಹೊಸ್ದಾಗೆ ಹೋಟೆಲ್ ಮಾಡಿದರು, ಬಟ್ ಚೆನ್ನಾಗಿ ಟೇಸ್ಟ್ ಕೊಡ್ತಾಯಿದ್ರು. ನೋಡೋಣ ಅಂತ ಟ್ರೈ ಮಾಡಿ ಹೋಗಿದ್ವಿ. ವೈಷ್ಣವಿ ಹೋಟೆಲ್ ಅಂತ ಚಿಕ್ಕದಾಗಿ ಮಾಡ್ತಾಯಿದ್ರು, ಹಾಗಾಗಿ ಅಲ್ಲಿ ಹೋಗಿ ತಿಂದು ಬಂದಿದ್ವಿ. ನಾನು ಒಂದು ಸತಿ ಟ್ರೈ ಮಾಡೋಣ ಆ ಥರ ಅಂತ ಮಾಡ್ತಾಯಿದ್ದೀನಿ. ಸಿಂಪಲಾಗಿತ್ತು ಸಾಗು, ಒಳ್ಳೆ ಟೇಸ್ಟ್ ಕೊಡ್ತಾಯಿತ್ತು, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ನಾನೇನು ಕಡಲೆಬೇಳೆ, ಸ್ವಲ್ಪ ಕಡಲೆಬೇಳೆನ ಒಂದು ಚಿಕ್ಕ ಕಪ್ಪಲ್ಲಿ ಕಡಲೆಬೇಳೆ ತೊಗೊಂಡು ಬಿಸಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇಲ್ಲಿ ನಾನು ಆಲೂಗೆಡ್ಡೆ, ಟೊಮೊಟೊ ಮತ್ತು ಬೀನ್ಸ್ ಸಹ ನಾನಿಲ್ಲಿ ಚೆನ್ನಾಗಿ ಕಟ್ ಮಾಡಿ ತೊಳ್ಕೊಂಡಿದ್ದೀನಿ, ಬೀನ್ಸು ಮತ್ತು ಆಲೂಗೆಡ್ಡೆನ. ಇದಕ್ಕೆ ಬೇಕಂದರೆ ನಾವು ಹಸಿ ಬಟಾಣಿ ಆ್ಯಡ್ ಮಾಡ್ಕೋಬೋದು, ಮತ್ತು ಕ್ಯಾರೆಟ್ ಆ್ಯಡ್ ಮಾಡ್ಕೋಬೋದು, ಬದನೆಕಾಯಿ ಯಾವ ಥರದಾದರೂ ಮಾಡ್ಕೋಬೋದು. ನಾನಿಲ್ಲಿ ಒಂದೆರಡು ಐಟಮ್ ಅಷ್ಟೇ ನಾನು ತೊಗೊಂಡಿದ್ದಿರೋದು, ಸಾಕು, ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ ನಾನು. ಆಮೇಲೆ ಇಷ್ಟು ಸಾಕಂತ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ 2 ಟೊಮೊಟೊನ ಚೆನ್ನಾಗಿ ಕಟ್ ಮಾಡಿದ್ದೀನಿ, ಈರುಳ್ಳಿನ ಸಹ ಒಂದು ಈರುಳ್ಳಿನ ಚೆನ್ನಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ಸಾಕು ನನಗೆ ಸಾಗು ಮಾಡೋದಕ್ಕೆ. ಈಗ ನಾನಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಒಂದು 2-3 ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿ ಆದ ನಂತರ ನಾನಿಲ್ಲಿ ಸಾಸಿವೆನೂ ಸಹ ಹಾಕ್ಕೊಂಡು ಸ್ವಲ್ಪ ಚಟಪಟ ಸಿಡಿತಾ ಇದೆ ನೋಡಿ ಆಲ್ಮೋಸ್ಟ್ ನನಗೆ ಇಷ್ಟಾದರೆ ಸಾಕು. ಈ ಟೈಮಲ್ಲಿ ನಾನು ಈರುಳ್ಳಿನ ಮತ್ತು ಟೊಮೊಟೊನ ಸಹ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ಒಂದೊಂದೊಂದು ಸ್ವಲ್ಪ ಬಿಸಿ ಆಗಬೇಕು ಚೆನ್ನಾಗಿ. ಅದು ಚೆನ್ನಾಗಿ ಫ್ರೈ ಮಾಡಿದಷ್ಟು ಆಯಿಲಲ್ಲಿ ನಾವು ಯಾವುದನ್ನು ಅಷ್ಟೇ ಈರುಳ್ಳಿ ಟೊಮೊಟೊ ಆಯಿಲಲ್ಲಿ ಫ್ರೈ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ನಮಗೆ.
ಈ ಥರ ಮಾಡ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಹಾಗೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಸಹ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಸಹ ನಿಮಗೆ ಬಂದು ಸೇರುತ್ತೆ. ನನ್ನ ವಿಡಿಯೋ ನೋಡಿ, ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಇರುತ್ತೆ ಅಂದ್ಕೊಂಡಿನಿ. ಬಟ್ ಈ ಥರ ಸಾಗು ಸಹ ಟ್ರೈ ಮಾಡಿ, ನೀವು ಒಂದು ಸತಿ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನಾನೀಗ ಈರುಳ್ಳಿ ಬಾಡಿಸ್ಕೊಂಡಿದ್ದಾಯಿತು. ನಾನಿಲ್ಲಿ ಟೊಮೊಟೊ ಸಹ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಸಹ ನಾನಿಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಟೊಮೊಟೊ ಸಹ ನನಗೆ ಆಲ್ಮೋಸ್ಟ್ ಒಂದು ಸ್ವಲ್ಪ ಬಾಡಿದ್ದಾಯಿತು. ಇದು ಸಹ ಬಾಡ್ತಾ ಇರಲಿ, ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಷ್ಟು ತುಂಬ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಏನು ಮಾಡ್ತೀನಿ, ಮನೇಲೇ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಆಲ್ಮೋಸ್ಟ್ ಮನೇಲೇ ಮಾಡಿ ಎತ್ತಿಟ್ಕೊಂಡಿರ್ತೀನಿ ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ಹಾಗಾಗಿ ನಾನು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಇದಕ್ಕೆ ಹಾಕ್ತೀನಿ. ಇದು ಫ್ಲೇವರ್ ಕೊಡುತ್ತೆ ಮತ್ತು ಜೀರ್ಣಕ್ಕೂ ತುಂಬ ಒಳ್ಳೆಯದು ಶುಂಠಿ. ಹಾಗಾಗಿ ನಾನು ಶುಂಠಿನ ಜಾಸ್ತಿ ಯೂಸ್ ಮಾಡ್ತೀನಿ. ಶುಂಠಿ ತಿಂದಷ್ಟು ಒಳ್ಳೆಯದಲ್ವಾ, ಕಫ ಶೀತ ಹಂಗೆ. ಇದು ಬೆಳ್ಳುಳ್ಳಿಯನ್ನು ಅಷ್ಟೇ ಶೀತ ಕಂಟ್ರೋಲ್ ಕೊಡುತ್ತೆ, ಕಫ ಬರೋದಿಲ್ಲ. ಹಾಗಾಗಿ ನಾನು ಇದು ಆರೋಗ್ಯಕ್ಕೆ ಶುಂಠಿ ಬೆಳ್ಳುಳ್ಳಿ ಎರಡೂ ತುಂಬ ಒಳ್ಳೆಯದು ಮತ್ತು ಟೇಸ್ಟ್ಗೂ ಸಹ ಅಷ್ಟೇ ಚೆನ್ನಾಗಿರುತ್ತೆ ಫ್ಲೇವರು ಅಂತ ಹೇಳ್ಬಿಟ್ಟು ನಾನು ಆಲ್ಮೋಸ್ಟ್ ಎಲ್ಲ ತಿಂಡಿಗೂ ಸಹ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತೀನಿ. ತುಂಬ ಟೇಸ್ಟ್ ಇರುತ್ತೆ. ನೋಡಿ, ನಾನೀಗ ಶುಂಠಿ ಬೆಳ್ಳುಳ್ಳಿ ಮತ್ತು ಟೊಮೊಟೊ ಈರುಳ್ಳಿನ ಸಹ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾಯಿತು. ಆಲ್ಮೋಸ್ಟ್ ನನಗೆ ಬಾಡಿಸ್ಕೊಂಡಿದ್ದಾಯಿತು. ಇಷ್ಟು ಬಾಡಿದ ನಂತರ ನಾನೀಗ ಕಡಲೆಬೇಳೆನ ನೆನೆಸಿ ಬಿಸಿ ನೀರಲ್ಲಿ ಸ್ವಲ್ಪ ನೆನೆಸ್ಬಿಟ್ಟು ಕಡಲೆಬೇಳೆನ ಎತ್ತಿಟ್ಕೊಂಡಿದ್ದೆ. ಈ ಟೈಮಲ್ಲಿ ನಾನು ಇದನ್ನು ಸ್ವಲ್ಪ ಬಾಡಿದ್ದಾಯಿತು. ಈಗ ನಾನು ಕಡಲೆಬೇಳೆನ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ನಾನು ಬಿಸಿ ನೀರಲ್ಲಿ ನೆನೆಸಿಟ್ಟಿದ್ದೀನಲ್ಲ, ಈ ಕಡಲೆಬೇಳೆ ಹಾಕಿದ್ರೆ ಬೇರೆ ಬೇಳೆ ಏನೂ ಹಾಕಬೇಡಿ, ಅದು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಬಟ್ ಈ ಥರ ಕಡಲೆಬೇಳೆ ಹಾಕಿದ್ರೆ ಅದರಲ್ಲೂ ಒಂಥರ ಟೇಸ್ಟ್ ಸಿಗುತ್ತೆ, ಚೆನ್ನಾಗಿರುತ್ತೆ. ಅಲ್ಲೂ ಸಹ ನನಗೆ ಸೇಮ್ ಇದೇ ಥರ ಕೊಟ್ಟಿದ್ದರು, ನನಗೆ ಸಖತ್ ಇಷ್ಟ ಆಗಿತ್ತು. ಅದಕ್ಕೋಸ್ಕರನೇ ಮಾಡಿ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಒಮ್ಮೆ ಟ್ರೈ ಮಾಡಿ ತಿಂದು ಟೇಸ್ಟ್ ನೋಡಿದ್ದೆ, ಮತ್ತು ಈಗ ವೀಡಿಯೋ ಮಾಡಿ ಟ್ರೈ ಮಾಡಿ ತೋರಿಸೋಣ ಅಂತಲೇ ಸಹ ಈ ಥರ ಮಾಡ್ತಾಯಿದ್ದೀನಿ, ಈ ವಿಡಿಯೋ ಆಗ್ತಿರೋದು. ನೋಡಿ, ಅದೇ ಥರ ನಾನಿಲ್ಲಿ ಆಲೂಗೆಡ್ಡೆ ಮತ್ತು ಬೀನ್ಸು ಸಹ ಕಟ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ, ಉಪ್ಪಾಕಿ ನೆನೆಸಿ ತೊಳೆದಿಟ್ಕೊಂಡಿದ್ದು ನಾನು ಯಾವುದೇ ತರಕಾರಿನೇ ಆಗಲಿ. ಹಾಗೆ ನಾನು ಈ ತರಕಾರಿನ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ವೆಜಿಟೇಬಲ್ಸ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ, ಒಂದು 2 ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ಳಿ. ಹಾಗೆ ಖಾರದ ಪುಡಿನೂ ಅಷ್ಟೇ 2 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ ಖಾರಕ್ಕೆ. ಆಮೇಲೆ ಇಲ್ಲಿ ಖಾರ ಮಾಡೋಂಗಿಲ್ಲ, ಇದು ಸಾಗು. ಈ ಸಾಗು ಬಂದ್ಬಿಟ್ಟು ಮೈಲ್ಡಾಗಿರಬೇಕು, ನಮಗೆ ತುಂಬ ಖಾರನೂ ಇರಬಾರ್ದು, ತುಂಬ ಸಪ್ಪೆ ಸಪ್ಪೆ ಅನ್ನೋ ಥರನೂ ಇರಬಾರ್ದು. ತುಂಬ ಮೈಲ್ಡಾಗಿ ಒಂದು ಮೀಡಿಯಮ್ಮಾಗಿ ಮೈಲ್ಡಾಗಿದ್ದಷ್ಟು ತುಂಬ ಟೇಸ್ಟ್ ಕೊಡುತ್ತೆ ಇದು. ನಾನು ಹಾಗಾಗಿ ಚಿಕ್ಕ ಟೀ ಸ್ಪೂನಷ್ಟು ಚಿಕ್ಕ ಸ್ಪೂನ್ ಯೂಸ್ ಮಾಡಿಕೊಂಡು ಎರಡೂ ಸಹ ಹಾಕ್ಕೊಳ್ತಾಯಿನಿ. ಈ ಥರ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಸಾಗುಗೆ ಮಾತ್ರ, ಬೇರೆ ಅದಕ್ಕೆ ಅಷ್ಟು ರುಚಿ ಕೊಡೋದಿಲ್ಲ. ಇದಕ್ಕೆ ಸಾಗುಲಿ ಈ ಥರ ಮೈಲ್ಡಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ.
ಈ ಥರ ಮಾಡ್ಕೊಂಡ ನಂತರ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನನಗೆ ಚೆನ್ನಾಗಿದು ಮಿಕ್ಸ್ ಆಯಿತು. ಒಂದೆರಡು ಸೆಕೆಂಡು ಇದು ಸ್ವಲ್ಪ ಇದೆಲ್ಲ ಹಾಕಿರ್ತೀವಲ್ಲ, ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಸ್ವಲ್ಪ ತರಕಾರಿ ಜೊತೆ ಮಿಕ್ಸ್ ಆಗಬೇಕು. ಅದಾದ ನಂತರ ನಾನಿಲ್ಲಿ ಕಾಯಿ ರುಬ್ಬಿಟ್ಟಿದ್ನಲ್ಲ, ಹಸಿ ತೆಂಗಿನಕಾಯಿನ ರುಬ್ಬಿ ನಾನು ಎತ್ತಿಟ್ಟಿದ್ದೆ ತೆಂಗಿನ ತುರಿನ, ಇದನ್ನು ಸಹ ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಇದು ಮೇಯ್ನ್ ಟೇಸ್ಟ್ ಕೊಡುತ್ತೆ ನಮಗೆ. ಆಯಿಲು ಸ್ವಲ್ಪ ಹಾಕಿದ್ರೂ ಮತ್ತು ಇದರಲ್ಲಿ ಸಾಗು ಮಾಡೋದಕ್ಕೆ ಇದೇ ಮೇಯ್ನ್ ಟೇಸ್ಟು, ತುಂಬ ರುಚಿ ಕೊಡುತ್ತೆ ಇದ್ರ ಈ ಥರ ಮಾಡ್ಕೊಳ್ಳೋದ್ರಿಂದ. ಈಗ ನಾವು ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹದದಲ್ಲಿ ನಾವು ಅಷ್ಟು ಕ್ವಾಂಟಿಟಿಲಿ ಹಾಕೋಬೇಕು. ಇದು ಸಾಂಬಾರು ಥರ ಮಾಡ್ಕೋಬಾರ್ದು, ಸಾಗು ಅಲ್ವ, ಸ್ವಲ್ಪ ಗಟ್ಟಿಲೇ ಇರಬೇಕು. ಹಾಗಾಗಿ ನಾನು ಮೀಡಿಯಮ್ ಅಲ್ಲಿ ಮಾಡ್ಕೊಳ್ತಾಯಿನಿ. ಇದಿಷ್ಟು ಮಾಡ್ಕೊಂಡೀನಿ, ಇಷ್ಟು ಮೀಡಿಯಮಾಗಿ. ಸ್ವಲ್ಪ ಅದು ಬೆಂದ ನಂತರ ಕಡಲೆಬೇಳೆ ಮತ್ತು ಕಾಯ್ದು ಹಾಕಿರ್ತೀವಲ್ಲ, ಅದು ರಸ ಬಿಟ್ಕೊಂಡ ನಂತರ ಗಟ್ಟಿಗಾಗಿರುತ್ತೆ. ನೋಡಿ, ಮಿಕ್ಸ್ ಮಾಡಿ ನಾನೀಗ ರುಚಿಗೆ ಎಷ್ಟು ಬೇಕೋ ಅಷ್ಟೊಂದು ಸಹ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಕುದಿ ಸ್ಟಾರ್ಟ್ ಆಯಿತು. ಈ ಟೈಮಲ್ಲಿ ಸ್ವಲ್ಪ ನಾನು ಕೊತ್ತಂಬರಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ನ ಹಾಕ್ಸ್ಕೊಳ್ತೀನಿ. ನನಗೆ ಒಂದು ವಿಷಲ್ ಆದರೆ ಸಾಕು. ಇಲ್ಲಿ ನಾನು ಹಿಟ್ಟನ್ನ ರಾತ್ರಿ ನೆನೆಸಿಟ್ಟಿದ್ನಲ್ಲ, ನೋಡಿ ನನಗೆ ಎಷ್ಟು ಸ್ಮೂತಾಗಿ ರೆಡಿಯಾಗಿದೆ ಹಿಟ್ಟು. ನೋಡಿ ಈ ಥರ ಅಂದರೆ ನೋಡಿ ಎಷ್ಟು ಈ ಥರ ಸ್ಪಂಜ್ ಥರ ಬರ್ತಾಯಿದೆ. ಬ್ರೆಡ್ಡು ಈ ಥರ ಮುಟ್ತೀವಲ್ಲ ಆ ಥರ ಹಿಟ್ಟಿದೆ, ತುಂಬ ಸ್ಪಂಜಿ ಸ್ಪಂಜಿಯಾಗಿದೆ, ಚೆನ್ನಾಗಿದೆ ಹಿಟ್ಟು. ಇದನ್ನು ನಾನು ಚೆನ್ನಾಗಿ ಇನ್ನೊಂದು ಸತಿ ನಾದ್ಕೊಂಡು ಹಿಟ್ಟನ್ನು ಈ ಥರ ಉಂಡೆ ಉಂಡೆ ಥರ ಆಗಿ ಮಾಡ್ಕೊಳ್ತೀನಿ ನಾನು. ನೋಡಿ ಈ ಥರ ಪುರಿ ಲಟ್ಟಿಸ್ಕೊಳ್ತೀವಲ್ಲ ಅದೇ ಸೈಜಲ್ಲಿ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡ ನಂತರ ಇಷ್ಟು ದಪ್ಪದಲ್ಲಿ ಲಟ್ಟಿಸ್ಕೊಳ್ಳಿ. ನಾನಿಲ್ಲಿ ಒಂದು ದೊಡ್ಡ ಬಾಣಲೆಯಲ್ಲಿ ಇಟ್ಕೊಂಡಿದ್ದೀನಿ, ಏಕೆಂದರೆ ಸ್ವಲ್ಪ ಕೈ ಆಡ್ಸೋಕ್ಕೆಲ್ಲ ಈಸಿ ಆಗುತ್ತೆ ಅಂತ ಈ ಥರ ದೊಡ್ಡ ಸೈಜ್ ಬಾಣಲೆ ಇಟ್ಕೊಂಡು ಆಯಿಲ್ ಹಾಕ್ಕೊಂಡಿದ್ದೆ ಒಂದು ಹಾಫ್ ಲೀಟರಷ್ಟು. ಚೆನ್ನಾಗಿ ಕಾದಿದೆ. ಇದನ್ನು ಹಾಕ್ಕೊಂಡು ಸಹ ನಾನಿಲ್ಲಿ ಚೆನ್ನಾಗಿ ಬನ್ಸ್ನ ಕರ್ಕೊಳ್ತೀನಿ. ಈ ಥರ ಹಾಕಿದ ನಂತರ ನಾವೇನು ಮಾಡಬೇಕು, ಸ್ವಲ್ಪ ಲೈಟಾಗಿ ಅದನ್ನು ಜಾಲರೆ ತೊಗೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಆವಾಗ ಉಬ್ಕೊಂಡು ಬರುತ್ತೆ ನಮಗೆ ಬನ್ಸು. ಈ ಥರ ಉಬ್ಕೊಂಡಿದ್ರೆ ಒಂಥರ ಚಂದ, ಉಬ್ಬಿದ್ದಂಗೆ ದಪ್ಪಕ್ಕಿದ್ರೆ ಬನ್ಸ್ ನೋಡೋದಕ್ಕೆ ಸಖತ್ತಾಗಿರುತ್ತೆ, ಹಾಗೆ ಸ್ಮೂತಾಗೂ ಸಹ ಇರುತ್ತೆ. ನೋಡಿ ನನಗೆ ಎಷ್ಟು ನೀಟಾಗಿ ಉಬ್ಕೊಳ್ತು. ಎರಡು ಸೈಡ್ ಅಷ್ಟೆ, ಒಂದು ಸೈಡ್ ಹಿಂಗೆ ಹಾಕಿದ ತಕ್ಷಣ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು ಉಬ್ಕೊಳ್ಳುತ್ತೆ. ಈಗ ನೀಟಾಗಿ ಅದನ್ನು ಮೀಡಿಯಮ್ ಉರಿಲಿ ಇಟ್ಕೊಂಡು ಗ್ಯಾಸ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದಾದ ನಂತರ ನಾನಿಲ್ಲಿ ಅದಕ್ಕೆ ಒಂದೊಂದೊಂದೊಂದನ್ನು ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಒನ್ ಬೈ ಒಂದು ಹಾಕ್ಕೊಂಡು ಅದ್ರ ಹಿಂದೆ ಹಿಂದೆಯೇ ನನಗೆ ಬೇಗ ಬೇಗ ಮಾಡ್ಕೋಬೇಕು. ಬೆಳಗಿನ ಟಿಫನಿಗೆ ಮಾಡ್ಕೊತಿರುವಾಗ ನನಗೆ ಲೇಟ್ ಮಾಡೋಗಿಲ್ಲ, ಹಾಗಾಗಿ ನಾನು ಒನ್ ಬೈ ಒಂದು ಹಾಕ್ಕೊಂಡು ಮಾಡ್ಕೊತಾ ಇರ್ತೀನಿ. ಎರಡು ಸತಿ ಇದೇ ಥರ ಹಾಕ್ಕೊಂಡು ಟರ್ನ್ ಮಾಡಿಕೊಂಡು ಇಲ್ಲಿ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ ಇದು ಹಾಕ್ತಿದ್ದಕ್ಕೇ ಆ ಕಡೆ ಪಕ್ಕದಲ್ಲೂ ಸಹ ಇನ್ನೊಂದು ಸಹ ನನಗೆ ಬನ್ಸು ರೆಡಿ ಆಗ್ತಾಯಿದೆ.
ನೋಡಿ, ಅದು ಸಹ ಉಬ್ಕೊಂಡು ಬರ್ತಾ ಇದೆ. ನನಗೆ ಅದನ್ನು ಸಹ ಎತ್ಕೊಂಡಿದ್ದಾಯಿತು. ನೋಡಿ, ಒನ್ ಬೈ ಒನ್ ಹಾಕ್ಕೊಂಡು ನಾನು ಇದೇ ಥರ ಫಾಸ್ಟಾಗಿ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಸಹ ಹಾಕಿದ ತಕ್ಷಣ ಅದ್ರ ಕಡೆ ಗಮನ ಕೊಡಿ, ಎಲ್ಲೋ ಗಮನ ಕೊಡೋದು ಒತ್ತೋಯ್ತು ಅನ್ನೋದು ಹತ್ರ ಎಲ್ಲ ಮಾಡ್ಕೋಬೇಡಿ. ಈ ಥರ ನೋಡಿಕೊಂಡು ಸ್ವಲ್ಪ ಟರ್ನ್ ಮಾಡಿಕೊಂಡು ಲೋ ಸಿಮ್ಮಲ್ಲೇ ಇಟ್ಕೊಳ್ಳಿ ಗ್ಯಾಸ್ನ, ಹೈಯಲ್ಲಿ ಇಡಬೇಡಿ, ಏಕೆಂದರೆ ಒತ್ತೋ ಚಾನ್ಸಸ್ ಇರುತ್ತೆ, ಎಣ್ಣೆ ಕಾದಿರುತ್ತಲ್ಲ, ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ನನಗೆ ಬನ್ಸ್ ರೆಡಿ ಆಯಿತು. ಈ ಥರ ಫುಲ್ ಹೋಲ್ ಜಾದ್ರೆ ತೊಗೊಂಡು ಎಣ್ಣೆ ಎಲ್ಲ ಇಳಿಸ್ಕೊಂಡು ಚೆನ್ನಾಗಿ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಟಿಶ್ಯೂ ಪೇಪರ್ ಅಥವಾ ನಾರ್ಮಲ್ ಈ ಪೇಪರ್ ಥರ ಹಾಕ್ಕೊಂಡು ಎಣ್ಣೆ ಎಲ್ಲ ಚೆನ್ನಾಗಿ ಹೋಗಿಸ್ಕೊಳ್ಳಿ. ನನಗೆ ಆಲ್ಮೋಸ್ಟ್ ನಾನು ಇಷ್ಟು ಕರೆದಿಟ್ಟಿದ್ದು ಆಯಿತು. ಇಲ್ಲಿ ನಾನು ಸಾಗುಗೆ ರೆಡಿ ಮಾಡೋಕೆ ಇಟ್ಟಿದ್ನಲ್ಲ, ನೋಡಿ ಕುಕ್ಕರ್ ಓಪನ್ ಮಾಡಿದ್ದೀನಿ. ನನಗೆ ಆಲ್ಮೋಸ್ಟ್ ಬೆಂದಿದೆ ತರಕಾರಿ ಎಲ್ಲ. ಒಂದೆರಡೇ ಎರಡು ಸೆಕೆಂಡು ಸ್ವಲ್ಪ ಸ್ಮ್ಯಾಶರ್ ತೊಗೊಂಡು ಸ್ವಲ್ಪ ಈ ಥರ ಸ್ಮ್ಯಾಶ್ ಮಾಡ್ಕೊಳೋಣ. ನೋಡಿ, ಸರಿ ಹೋಗಿದೆ, ನನಗೆ ಅದ ಕರೆಕ್ಟಾಗಿದೆ, ನೀಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನಾನಿಲ್ಲಿ ಸರ್ವ್ ಸಹ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಟೇಸ್ಟಿಯಾಗಿ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ ಈ ಥರ ಟೇಸ್ಟು, ತುಂಬ ಚೆನ್ನಾಗಿರುತ್ತೆ ಸಹ. ಒಂದು ಸತಿ ಟ್ರೈ ಮಾಡಿ ನೋಡಿ. ಅದೇ ನಂತರ ಇಲ್ಲಿ ನನಗೆ ಯಾವ ಥರ ಹಾಕ್ತಾರೆ ಅನ್ನೋದು ಸಹ ನಾನಿಲ್ಲಿ ಈ ಥರ ಸರ್ವ್ ಮಾಡಿ ತೋರಿಸಿದ್ದೀನಿ. ಅದಾದ ನಂತರ ನಮಗೆ ಇಲ್ಲಿ ಒಂದು ಬನ್ಸ್ ಇಟ್ಬಿಟ್ಟು ಅದ್ರ ಮಧ್ಯದಲ್ಲಿ ಓಪನ್ ಮಾಡಿ ಈ ಥರ ಸಾಗು ಹಾಕಿ ಕೊಡ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ನಾನು ಈಗ ಟ್ರೈ ಮಾಡಿ ಒಂದು ಸ್ವಲ್ಪ ಟೇಸ್ಟ್ ಮಾಡೇ ನೋಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. Thank you for watching. Bye.